ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ದಸರಾ ವಿಶೇಷ ಮಸಾಲೆ ಖಾರ ತರಗ ಅಥವಾ ಖಾರ ತರಗ ಭಾಳ ಮಸ್ತಾಗಿ ಸಿಂಪಲ್ಲಾಗಿ ವಿತ್ ಟಿಪ್ಸ ತೋರಿಸ್ಕೊಡ್ತೀವಿ ರೀ. ಎಷ್ಟು ಸರಳ ಐತಿರಲ್ಲ ಅಷ್ಟು ಭಾರಿಯಾಗಿ ಮಸ್ತಾಗಿರ್ತಾವು. ಹಂಗಾದ್ರೆ ತರಗ ಇವತ್ತಿನ ವಿಡಿಯೋದಾಗ ನೋಡೋಣ. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೆ ಒತ್ತಿ ಬಿಡ್ರಿ. ಹಂಗಾದ್ರೆ ಏನೇನು ತೊಗೋಬೇಕು? ಅದಕ್ಕೆ ನಾವಿಲ್ಲಿ ಮೊದಲಿಗೆ ಒಂದೂವರೆ ಕಪ್ ಮೈದಾ ಹಿಟ್ಟನ್ನು ತೊಗೊಂಡಿದ್ದೆವು. ಅದಕ್ಕೆ ಸಣ್ಣ ರವೆ ಮೂರು ಟೇಬಲ್ ಸ್ಪೂನನ್ನು ಸೇರ್ಸಾಕತ್ತೀವಿ ತೀತ್ರಲೆ. ಅದಾದ ನಂತರ ನಾವಿಲ್ಲಿ ಕಡಲೆ ಹಿಟ್ಟನ್ನು ಸೇರ್ಸಾಕತ್ತೀವಿ, ಅಂದ್ರೆ ಬೇಸನ್ ಅದ್ರಿ ಎರಡು ಟೇಬಲ್ ಸ್ಪೂನ್ ಸೇರಿಸ್ರಿ ತೀತ್ರಲೆ. ಉಳಿದಿದ್ದೆಲ್ಲ ನಿಮಗೆ ಗೊತ್ತಾಗೈತಿ ಅಂತ ಅನ್ಕೊಂತೀನಿ. ಹಂಗೆ ಕೆಂಪು ಖಾರದ ಪುಡಿ, ಬಿಳಿ ಎಳ್ಳು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟಷ್ಟು ಹಾಕ್ರಿ. ಜೀರಿಗೆ ಏನಂತಾವ್ರಲ್ಲ ಅವನ್ನ ಕೈಲೇ ಸ್ವಲ್ಪ ನೀವು ಕ್ರಷ್ ಮಾಡಿ, ಅಂದ್ರೆ ಕೈಲೇ ಸ್ವಲ್ಪ ತಿಕ್ಕಿ ನೀವು ಇದ್ರಾಗ ಜೀರಿಗೆಯನ್ನು ಸೇರಿಸ್ಬೇಕು. ಅದ್ರ ಜೊತೆ ಅಜ್ವಾನ್ ಏನಿರ್ತಾವ್ರಲ್ಲ ಅವನು ಸ್ವಲ್ಪ ಕೈಯಾಗ ಹಾಕಿ ಕ್ರಷ್ ಮಾಡಿ ನಾವಿಲ್ಲಿ ಸೇರಿಸ್ಬೇಕು, ಗೊತ್ತಾತ್ರಿ. ಮುಂದೆ ನೋಡಿ, ಇಷ್ಟೆಲ್ಲ ಆದ್ಮೇಲೆ ಅದಕ್ಕೆ ಅರಿಶಿನ ಪುಡಿಯನ್ನು ಸ್ವಲ್ಪ ಸೇರ್ಸೋನು. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಹಾಕಿ ಒಮ್ಮೆ ನಾವೇನು ಮಾಡೋರಿ ಅದನ್ನು ಡ್ರೈ ಮಿಕ್ಸ್ ಮಾಡೋಣ. ಚಲೋ ತಂಗಿ ಹಂಗೆ ನೀವು ಒಣದನ ಕಲಿಸ್ಬಿಡ್ರಿ. ಇನ್ನು ಮುಂದೆ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಎಣ್ಣೆ ಸ್ವಲ್ಪ ಕಾಯಿಸಿ ಕಾಸಿದಂಥ ಎಣ್ಣೆಯನ್ನು ತೊಗೊಂಡ ಇದ್ರಾಗ ಹಾಕ್ರಿ. ಅದಾದ್ಮೇಲೆ ತ ಕರೆಕ್ಟಾಗಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಅದಕ್ಕೆ ನಮ್ಮ ಮೊದಲ ಇದ್ರಾಗ ನಾವು ಕೊತ್ತಂಬರಿ ಕರಿಬೇವು ಏನೋ ಹಾಕಿದ್ರು ಸ್ವಲ್ಪ ತೊಳೆದ ಚಲೋ ತಂಗಿ ಸಣ್ಣ ಕಟ್ ಮಾಡಿ ತೊಳೆದ ಅದಾದ ನಂತರನ ಹಾಕಬೇಕು. ಅದಾದ್ಮೇಲೆ ಕಲಸ್ರಿ, ಚಲೋ ತಂಗಿ ಕಲಸ್ರಿ. ನೋಡ್ರಿ ನಿಮಗೆ ಬರೋಬ್ಬರಿ ಆಗತೈತಿ. ಹಿಂಗೆ ಹಿಟ್ಟು ಕೂಡ್ಕೋಬೇಕು, ಎಣ್ಣೆ ಬಿಸಿ ಎಣ್ಣೆ ಅಟ್ಟ ಹಾಕಿದೀವಿ ಕರೆ. ಆಮೇಲೆ ತ ಎಷ್ಟು ಬೇಕೋ ನೋಡಿ ಅಷ್ಟಷ್ಟ ಅಷ್ಟ ನೀರನ್ನು ಸೇರಿಸಿ ಕಲಸಕ್ಕೆ ಶುರು ಮಾಡಬೇಕ್ರಿ. ಫಸ್ಟಿಗೆ ಒಂದೀಟು ನೀವು ನೀರು ಸೇರಿಸಿ ಚಲೋ ತಂಗಿ ಅದನ್ನು ಕಲಸಾತಿದ್ರಿ ಅಂತಂದ್ರೆ ನೀರು ಕಡಿಮೆ ಬಿದ್ದಿದ್ದು ಅಂತಂದ್ರೆ ನೋಡ್ಕೊಂಡು ಇನ್ನೊಮ್ಮೆ ನೀರು ಹಾಕಿ ಬರೋಬ್ಬರಿಯಾಗಿ ಅದನ್ನು ಕಲಸಿ ನಾದಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ರಿ, ಗೊತ್ತಾದ್ರಿ. ಹಿಂಗೆ ಕೈಗಲೇ ಸ್ವಲ್ಪ ಅದನ್ನು ಮಿದ್ದಿದ್ರಿ ಅಂತಂದ್ರೆ ಬರೋಬ್ಬರಿ ಆಗ್ತೈತಿ. ಭಾಳ ಗಟ್ಟಿನೂ ಅಲ್ಲ, ಭಾಳ ಸಾಫ್ಟೂ ಅಲ್ಲ, ಆ ರೀತಿ ಒಳಗೆ ಇರ್ಬೇಕಿದು ತೀತ್ರಲೆ ಆ ಕಂಡೀಷನ್ ಇರ್ಬೇಕು. ಅದಾದ ನಂತರ ಇದರಲ್ಲೇ ಒಂದೊಂದು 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 ಒಂದೇ ಸೈಜ್ನು ಉಳ್ಳಿ ಮಾಡ್ಕೊಂಡ ನಾವು ಅಂದ್ರೆ ತಕ್ಕೊಂಡು ತಕ್ಕೊಂಡ ಇಟ್ಕೊಂಡ್ಬಿಡ್ ನಾವು. ಈ ಉಳ್ಳಿ ಮಾಡ್ಕೊಂಡಿದ್ದು ಆಮೇಲೆ ತ ಪೇಡೆ ಮಾಡ್ಕೊಳಕ್ಕೆ ಬರ್ತಾವ್ರಿ. ಆಮೇಲೆ ನೋಡಿ, ಇನ್ನು ಮಾಡುವಾಗ ಒಂದು ಈಟ್ ಅದನ್ನು ಒತ್ತಿ ಕೈಯಿಂದ ಪೇಡೆಗತ್ಲೆ ಒತ್ತಿ ನಂತರ ನೀವು ಆರಾಮ್ ಸರಿಯಾಗಿ ಮಾಡ್ಕೋಬೋದು. ಈಸಿ ಅಂದ್ರೆ ಈಸಿ ಮೆಥಡ್. ತೀತ್ರಲೆ ಒಮ್ಮೆನೇ ಎಲ್ಲ ಮಾಡಿಟ್ರಿ ಅಂತಂದ್ರೆ ಹಂಗೆ ಇಡಬೇಡಿ, ಮುಚ್ಚಿಡ್ರಿ ಒಮ್ಮೆ. ಆಮೇಲೆ ಕೆಳಗೆ ಒಂದು ಸ್ವಲ್ಪ ನಾವು ಹಿಟ್ಟು ಹಾಕೊಂಡ ಈ ಮೈದಾ ಹಿಟ್ಟು ಏನಿರ್ತೈತಿಲ್ಲ ಸ್ವಲ್ಪ ಹಾಕು.
ಆಮೇಲೆ ಲಟ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಆ ಉಳ್ಳಿನ ಸಮಾಧಾನಲೆ ನೀವು ಆರಾಮ್ ಸರಿಯಾಗಿ ಲಟ್ಸ್ಕೋತ ಹೋಗ್ರಿ. ಆ ತಾನ ದೊಡ್ಡದು ಹಾಕೋತ ಹೋಗ್ತೈತಿ. ಅಷ್ಟ ಬೇಕಾಗಿರೋದು. ಸಿಂಪಲ್ ಕೆಲಸತಿ, ಭಾಳ ಏನು ನಾವು ಇದ್ರಾಗ ಬೇರೆ ಏನು ಮಾಡಕ್ಕೆ ಹೊಂಟಿಲ್ಲ. ಬರೋಬ್ಬರಿಯಾಗಿ ನಿಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟಷ್ಟು ಉಳ್ಳಿ ಮಾಡ್ಕೊಂಡಿರ್ತೀರಿ. ಅದಕ್ಕೆ ತಕ್ಕಂಗೆ ಎಷ್ಟು ದೊಡ್ಡ ಆಗ್ತಾವ್ರಲ್ಲ ಅಷ್ಟು ನೀವು ಏನು ಮಾಡಬೇಕು, ಈ ತರಗಗಳನ್ನ ಮಾಡಬೇಕು. ಒಂದೊಂದು ಒಂದೊಂದು ನೀವು ಲಟ್ಟಿಸಿಟ್ಟ ಇಬ್ರು ಮಾಡತ್ತಿದ್ರಿ ಅಂತಂದ್ರೆ ಒಬ್ರು ಲಟ್ಟಿಸಿ ಕೊಟ್ಟಂಗೆ ಒಬ್ರು ಕರೆದ್ರೂ ನಡಿತೈತಿ. ಆದ್ರೆ ನಾವೀಗ ಹಂಗೆ ಮಾಡತ್ತೇವೆ, ಒಮ್ಮೆ ಈಸಿ ಆಗಲಿ ಅಂಥೇಳಿ ಫಸ್ಟಿಗೆ ನಾವು ಈ ಒಬ್ಬೊಬ್ರು ಒಬ್ಬೊಬ್ರು ಲಟ್ಸಿದ್ದನ್ನು ಈ ಪ್ಲೇಟ್ನ್ಯಾಗ ಹಾಕಿ ಅದ್ರ ಮೇಲೆ ಒಂದು ಬಟ್ಟೆಯಿಂದ ಮುಚ್ಚಿಬಿಡ್ರಿ. ಅಂದ್ರೆ ನಿಮ್ಗೆ ಈಸಿ ಆಗ್ತೈತಿ. ಮತ್ತು ಅವನ್ನ ಬಟ್ಟೆಯಿಂದ ಮುಚ್ಚೋದ್ರಿಂದ ಅವು ಆರಂಗಿಲ್ಲ, ಚಲೋ ತಂಗಿ ಉಳಿತಾವು, ಎಣ್ಣೆ ಕರಿಯೋಕ್ಕೂ ನಿಮ್ಗೆ ಈಸಿ ಆಗ್ತೈತಿ. ಹಂಗೆ ಉಳಿದಿದ್ದ ಎಲ್ಲ ತರಗಗಳನ್ನು ನಾವು ಲಟ್ಟಿಸಿ ಪ್ಲೇಟ್ನಾಗಿಟ್ಟ ಒಂದು ಬಟ್ಟೆಯಿಂದ ಕವರ್ ಮಾಡಬೇಕು. ಗೊತ್ತಾದ್ರಲ್ಲೇ? ಈ ತರಗ ಎಂದವ್ರಲ್ಲೇ ನೀವು ಮಾಡಿಟ್ರಿ ಅಂತಂದ್ರೆ ತಿಂಗಳಾನ್ಗಟ್ಲೆ ಏನೂ ಆಗಂಗಿಲ್ಲ, ಭಾಳ ಮಸ್ತಾಗಿ ಕ್ರಿಸ್ಪಿಯಾಗಿ ನಾವು ಉಳಿತಾವು, ಚಲೋ ತಂಗಿನ ಬರ್ತಾವು. ನೋಡಿರಿ, ಈ ಒಂದು ಖಾರ ತರಗ ಜೊತೆ ನಾವು ಈಗಾಗಲೇ ನಿಮ್ಗೆ ಸಿಹಿ ತರಗನು ನಮ್ಮ ಚಾನಲ್ದಾಗ ತೋರಿಸಿದೆವು, ಮನೆ ಮನೆಯನ್ನು ತೋರಿಸಿದೆವು. ಆ ಒಂದು ವಿಡಿಯೋ ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಅವನು ನೀವು ನೋಡಿ ಬರ್ರಿ. ಈಗ ಎಣ್ಣೆ ಕಾಯಕ ಇಟ್ಟಿದ್ದೀವಿ. ಎಣ್ಣೆ ಚಲೋ ತಂಗಿ ಕಾಯ್ಬೇಕು. ಕಾದ ಆದ ನಂತರ ನಾವು ಒಮ್ಮೆ ಹಂಗೆ ಮೊದಲು ಹಾಕಿದ್ರೆ ಅವು ಭಾಳ ಇದನ್ನ ಬರಂಗಿಲ್ಲ, ಕ್ರಿಸ್ಪಿ ಬರಂಗಿಲ್ಲ ಮತ್ತು ಚಲೋ ತಂಗಿನೂ ಬರಂಗಿಲ್ಲ. ಅದಕ್ಕೆ ಎಣ್ಣೆ ಚಲೋ ತಂಗಿ ಕಾದತ್ಲೋ ಚೆಕ್ ಮಾಡ್ಕೊಂಡು ನೀವು ತರಗನ ಎಣ್ಣೆ ಕರಿಯಕ್ಕೆ ಹಾಕಬೇಕು. ಹಾಕಿದ ನಂತರ ಕರೆಕ್ಟಾಗಿ ಅದನ್ನು ನೀವೇನು ಮಾಡಿರಿ ಅಂತಂದ್ರೆ ಒಂದು ಈಟ್ ಟೈಮ್ ತೊಗೊಂಡು ಒಂದು ಎರಡು ಮೂರು ಸಲ ಮ್ಯಾಲ ಕೆಳಗೆ ತಿರುಗಿಸಿ ಹಾಕಿದ ನಂತರ ನೀವು ತೆಗೆದು ಬಿಡಬೇಕು. ಇಷ್ಟು ಮಾಡಿದ್ರಿ ಅಂತಂದ್ರೆ ಖಾರದ ತರಗ ಅಥವಾ ಮಸಾಲೆಯ ಒಂದು ತರಗ ಭಾಳ ಮಸ್ತಾಗಿ ರೆಡಿಯಾಗಿ ಬರ್ತಾವೆ. ತಿಳಿತಿರ್ಲ? ಹಿಂಗೆ ಈ ಒಂದು ದಸರಾ ಹಬ್ಬಕ್ಕೆ ನೀವು ತಪ್ಪಲಾರ್ದ ಈ ತರಗಗಳನ್ನ ಮಾಡ್ಕೋತೀರಿ ಅಂತೇಳಿ ಭಾವಿಸ್ತೀವಿ. ಹಂಗೆ ನೀವು ಮತ್ತೆ ಯಾವ್ಯಾವ ರೆಸಿಪಿಗಳನ್ನ ತರ ದಸರಾಕ್ಕೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ನೋಡಿರಿ. ಮತ್ತು ಯಾಕಂತಂದ್ರೆ ಎಲ್ಲ ಕಡೆಯೂ ಬೇರೆ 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 ರೀತಿಯೊಳಗೆ ಇರ್ತಾವೆ. ನಿಮ್ಮ ಊರಿನ ವಿಶೇಷ ಏನಾದರೂ ಇದ್ರೆ ಅದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳಿ. ಎಲ್ಲ ತರಗಾನು ಸೇಮ್ ಅದ ರೀತಿ ಒಳಗನ ನಾವು ಕರೆದ ತಕ್ಕೊಂಬಿಡತ್ತಿದೆವು. ಇಷ್ಟು ಮಾಡಿದ್ರಿ ಅಂತಂದ್ರೆ ಈ ಒಂದು ಕ್ರಿಸ್ಪಿ ಆಗಿರುವಂತಹ ಚಲೋ ಆಗಿರುವಂತಹ ತರಗ ರೆಡಿ ಆಗ್ತವೆ. ಎಣ್ಣೆ ಕರೆದು ಆದ ನಂತರ ಅವನ್ನ ಏನು ಮಾಡ್ಬೇಕ್ರಿ ನೀವು ಅಂತಂದ್ರೆ ಸ್ವಲ್ಪ ಆರಾಕ್ ಬಿಡಬೇಕು. ಅಂದ್ರೆ ಬರೋಬ್ಬರಿ ಆರಿದು ಆಮೇಲೆ ನೀವು ತಕ್ಕೊಂಡು ಇಟ್ಕೊಂಡ್ರಿ ಅಂತಂದ್ರೆ ಅವು ಚಲೋ ತಂಗಿ ಉಳಿದು ಬಿಡ್ತಾವು. ಮತ್ತು ನಿಮ್ಗೆ ಯಾವಾಗ ಬೇಕು ಅನಿಸ್ತದಿಲ್ಲ ಅವಾಗ ನೀವು ತಕ್ಕೊಂಡು ತಿನ್ನಕ್ಕೂ ಸರಳ ಆಗ್ತತಿ, ಅಟ್ಟ ಕ್ರಿಸ್ಪಿಯಾಗಿನ ಇರ್ತಾವೆ. ಗೊತ್ತಾದ್ರಲ್ಲ? ಹಿಂಗೆ ಸ್ವಲ್ಪ ಆರಿಸಿದ ನಂತರ ಆಮೇಲೆ ನೀವು ಒಂದು ಪ್ಯಾಕ್ದ ಪ್ಯಾಕ್ ಮಾಡ್ಕೊಂಡು ತೊಗೋಬೋದು. ಯಾವ್ದ್ರಾಗ ಬೇಕೋ ಅದ್ರಾಗ ನೀವು ಇಟ್ಟುಕೊಳ್ಬೋದು. ತಿಳಿದ್ರಲ್ಲ? ಸಿಂಪಲಾಗಿ ಎಷ್ಟು ಚಲೋ ತಂಗಿ ಕ್ರಿಸ್ಪಿ ಅದಾವಂತ ನೋಡಿಬಿಡಿ. ಹಂಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.